ಈ ಚಲೋ.
ತಡಿ ಸರ್.
ಕಾನೂನಾತ್ಮಕ ಹೋರಾಟಕ್ಕೆ ಸಂಘದಿಂದ ಯಾರು ಕೊಡಲ್ಲ ಅನ್ನೋದು ಅವ್ರಿಗೆ ಗೊತ್ತಿರ್ತದೆ. ಸುಮ್ಮನೆ ಮಿಸ್ಗೈಡೆನ್ಸ್ ಮಾಡೋದು.
ಏನೇನು ಹೇಳ್ರಿ ಕಲ್ಕರ್. ಎಲ್ರಿಗೂ ನಮಸ್ಕಾರ. ಆತ್ಮೀಯ ನನ್ನ ಅತಿಥಿ ಉಪನ್ಯಾಸಕ ವೃತ್ತಿ ಬಾಂಧವರೇ, ಇವತ್ತು ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಮ್ಮೆಲ್ಲ ಅತಿಥಿ ಉಪನ್ಯಾಸಕರು ಸಭೆ ಸೇರಿಕೊಂಡು, ಈ ಸಭೆ ಏನಂತಂದ್ರೆ, ಇವತ್ತು ಸೇವೆಯಿಂದ ಹೊರಗುಳಿದಂಥವ್ರು ಮತ್ತು ನಾನ್ ಕ್ವಾಲಿಫೈಡ್ ಅತಿಥಿ ಉಪನ್ಯಾಸಕರ ಕೈ ಬಿಟ್ಟಿದ್ದಕ್ಕೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಿ ಸಂಘದಿಂದ ಕಾನೂನಾತ್ಮಕ ಹೋರಾಟಕ್ಕೆ ಸಿದ್ಧರಾಗಿದ್ದೇವೆ. ದಯಮಾಡಿ ನಾನು ವಿನಂತಿ ಮಾಡ್ಕೋತೇನೆ, ಎಲ್ಲರೂ ಕೂಡ ಸಂಘದ ಸದಸ್ಯತ್ವವನ್ನು ಪಡ್ಕೊಂಡು ಸಂಘದ ಮೂಲಕ ಕಾನೂನಾತ್ಮಕ ಹೋರಾಟವನ್ನು ಮಾಡಬೇಕು ಅಂತ ನಾನು ಮತ್ತೊಮ್ಮೆ ಎಲ್ಲರಲ್ಲಿ ವಿನಂತಿ ಮಾಡ್ಕೋತೇನೆ. ವಿಶೇಷವಾಗಿ ಯಾರು ಕೂಡ ಅಧೈರ್ಯಗೊಳ್ಬೇಡ್ರಿ. ನಾನು ಹೊರಗೆ ಹೋಗ್ಬಿಟ್ಟ ಅಂತೇಳಿ ಬಹಳಷ್ಟು ಜನ ನನಗೆ ದೂರವಾಣಿ ಮೂಲಕ ಕರೆ ಮಾಡಿಕೊಂಡು ಮನವನ್ನು ನೊಂದುಕೊಂಡು ಮಾತನಾಡ್ತಾ ಇದ್ದಾರೆ. ಯಾರು ಕೂಡ ಅಧೈರ್ಯಗೊಳ್ಬೇಡ್ರಿ, ಸ್ಥೈರ್ಯವಾಗಿರಿ, ಧೈರ್ಯವಾಗಿರಿ. ನಿಮ್ಮ ಜೊತೆಗೆ ಎಲ್ಲರೂ ಸೇರಿಕೊಂಡು ನಾವು ಹೋರಾಟವನ್ನು ಮಾಡೋಣ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತಾ, ಏನು ಈಗಾಗಲೇ ಮಾನ್ಯ ಸಚಿವರೊಂದಿಗೆ ಮಾತನಾಡಿ ಈ ನೇಮಕಾತಿಯನ್ನು ಸ್ವಲ್ಪ ಮುಂದೂಡಬೇಕು. ಜೊತೆಗೆ ಈ ಹಿಂದೆ ಸೇವೆ ಸಲ್ಲಿಸಿ ಹೊರಗುಳಿದಂಥವ್ರನ್ನ ಮತ್ತು ನಾನ್ ಕ್ವಾಲಿಫೈಡ್ ಇದ್ದಂಥವ್ರನ್ನ ಮತ್ತು 2009ರಲ್ಲಿ ಇರ್ತಕ್ಕಂಥ MPhil ಅನ್ನ ನೀವು ಇಂಪ್ಲಿಮೆಂಟ್ ಮಾಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಈಗಾಗಲೇ ಎಲ್ಲರೊಂದಿಗೂ ನಾನು ಸಚಿವರ ಜೊತೆಗೆ ಮಾತನಾಡಿ ಗಮನಕ್ಕೆ ತಂದಿದ್ದೇನೆ. ದಯಮಾಡಿ ಎಲ್ಲರೂ ಕೂಡ ಧೈರ್ಯವಾಗಿರಿ, ಸಂಘದ ಮೂಲಕ ಕಾನೂನಾತ್ಮಕ ಹೋರಾಟವನ್ನು ಮಾಡೋಣ ಅಂತ ಹೇಳಿ ಈ ಮೂಲಕ ತಮಗೆ ತಿಳಿಬಯಸ್ತೇನೆ. ಎಲ್ರಿಗೂ ನಮಸ್ಕಾರ. ಜೈ ಭುವನೇಶ್ವರಿ.